ನಮಸ್ಕಾರ. ನಮ್ಮ ಇಂದಿನ ವಿಷಯ ತತ್ವಜ್ಞಾನಿ Chrysippus ನಗುವೇ ಸಾವಾದಾಗ. ಪ್ರಾಚೀನ ಗ್ರೀಸ್ ಪಾಶ್ಚಾತ್ಯ ತತ್ವಜ್ಞಾನಗಳ ನೆಲೆ ಅನ್ನೋದು ನಮಗೆಲ್ಲ ಗೊತ್ತು. ಅಲ್ಲಿ ಎಲ್ಲ ರೀತಿಯ ತತ್ವಜ್ಞಾನ, ಸಾಮಾಜಿಕ, ಆಧ್ಯಾತ್ಮಿಕ, ರಾಜಕೀಯ ಚಿಂತನೆಗಳು ಹುಟ್ಟಿ ವಾದಗಳಾಗಿ, ತರ್ಕಗಳಾಗಿ ಬೆಳೀತವೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಸ್ಟೋಯಿಸಿಸಂ. ಈ ಸ್ಟೋಯಿಸಿಸಂ ವಾದದ ಪ್ರಮುಖ ವ್ಯಕ್ತಿ ಕ್ರಿಸಿಪ್ಪಸ್ಸು. ಈತನ ತತ್ವಜ್ಞಾನ ಹಾಗೇನೆ ಸಾವು ಜಗತ್ತಿನ ಚರಿತ್ರೆಯಲ್ಲಿ ತನ್ನದೇ ಆದಂತಹ ಸ್ಥಾನವನ್ನು ಪಡೆದಿದೆ. ಸಾಮಾನ್ಯ ಶಕೆ ಪೂರ್ವ ಮೂರನೇ ಶತಮಾನದಲ್ಲಿ ಕಿಲಿಕಿಯ ಪ್ರದೇಶದ ಸೋಲಿ ಅನ್ನೋದರಲ್ಲಿ Chrysippus ಹುಟ್ಟುತ್ತಾನೆ. ಕ್ರೀಡಾಪಟು ಆಗ್ಬೇಕಂತೇಳಿ ಬಯಸಿದ್ದ ಈತನನ್ನ ತತ್ವಶಾಸ್ತ್ರ ಕೈ ಬೀಸಿ ಕರೀತೈತೆ. ಗ್ರೀಸ್ನ ಪ್ರಖ್ಯಾತ ತತ್ವಜ್ಞಾನಿಗಳಾಗಿದ್ದ ಜೀನೋ ಮತ್ತೆ ಕ್ಲಿಯಾಂತಿಯನ್ನು ಈತನಿಗೆ ಗುರುಗಳಾಗಿ ದಕ್ತಾರೆ. Chrysippus ಸುಮಾರು ಏಳ್ನೂರಕ್ಕೂ ಹೆಚ್ಚು ಗ್ರಂಥಗಳನ್ನ ಬರೆದಿದ್ದಂತ ಹೇಳಲಾಗ್ತೈತೆ. ತಾರ್ಕಿಕ ತತ್ವಶಾಸ್ತ್ರ ಮತ್ತು ನೈತಿಕ ಚಿಂತನೆಗಳಲ್ಲಿ ಇವನ ಕೊಡುಗೆ ಅಪಾರ. ತತ್ವಜ್ಞಾನಿ Chrysippus ಹೇಗೆ ಸತ್ತ ಅನ್ನೋದನ್ನ ಇತಿಹಾಸಕಾರ ಡಯೋಜಿನಿಯಸ್ ಲಾಯಿರ್ಟಿಯಸ್ ದಾಖಲೆ ಮಾಡಿದ್ದಾನೆ. ಒಂದು ದಿನ Chrysippus ಮದ್ಯವನ್ನು ಕುಡಿದಿದ್ದ. ಆತನ ಮುಂದೆ ಒಂದು ಕತ್ತೆ ದ್ರಾಕ್ಷಿ ಹಣ್ಣುಗಳನ್ನು ತಿಂತಾ ಇತ್ತು. ಅದನ್ನ ನೋಡಿದ Chrysippus ತನ್ನ ಸೇವಕನಿಗೆ, ಅದಕ್ಕೂ ಸ್ವಲ್ಪ ವೈನ್ ಕೊಡು, ಅದು ದ್ರಾಕ್ಷಿಗಳನ್ನ ತಿಂತ ಕುಡಿಲಿ ಅಂತ ಹೇಳ್ದ. ಸೇವಕ ತನ್ನ ಆಜ್ಞೆಯನ್ನು ಪಾಲಿಸೋದಕ್ಕಿಂತಲೂ ಮೊದಲೇ ತಾನು ಹೇಳಿದ್ದನ್ನ ಬಹಳ ತಾನು ಹೇಳಿದ್ದು ಬಹಳ ಹಾಸ್ಯಮಯ ವಿನೋದಕರಂತ ಭಾಸವಾಗಿ Chrysippus ನಿಯಂತ್ರಣ ಇಲ್ಲದಂತೆ ಗಾಗಹಿಸಿ ಹೊಟ್ಟೆ ಬಿಗಿಯುವಂತೆ ನಗದಕ್ಕೆ ಪ್ರಾರಂಭ ಮಾಡಿದ. ಹೀಗೆ ನಗ್ತಾ ಇರಬೇಕಾದ್ರೆ ಆತ ಉಸಿರು ಕಟ್ಟಿ ಕೊನೆಯನ್ನ ಕೊನೆಯ ಉಸಿರನ್ನ ಎಳೆದ. ಆದ್ರಿಂದ ಇತಿಹಾಸದಲ್ಲಿ Chrysippus ನಗುತ್ತಲೇ ಸತ್ತ ತತ್ವಜ್ಞ ತತ್ವಜ್ಞಾನಿ ಅಂತ ಗುರುತಿಸಲ್ಪಟ್ಟಿದ್ದಾನೆ. Chrysippus ಪ್ರತಿಪಾದನೆ ಮಾಡಿದ್ದ ಸ್ಟೋಯಿಕ್ ಚಿಂತನೆಯ ಮೂಲಭೂತ ತತ್ವಗಳನ್ನು ಭಾರತೀಯ ಹಲವಾರು ಭಾರತೀಯ ಚಿಂತನೆಗಳ ಜೊತೆಗೆ ನಾವು ಹೋಲಿಸಬಹುದು. ಸ್ಟೋಯಿಕ್ ತತ್ವಜ್ಞಾನದ ಪ್ರಕಾರ ವಿಶ್ವದಲ್ಲಿ ಎಲ್ಲವೂ ಪ್ರಕೃತಿಯ ನಿಯಮಕ್ಕೆ ಒಳಪಟ್ಟಿದೆ. ಮಾನವನ ಕರ್ತವ್ಯ ಏನೆಂದರೆ ಪ್ರಕೃತಿಯ ಜೊತೆಗೆ ಹೊಂದಿಕೊಂಡು ಬದುಕೋದು. ಪ್ರಕೃತಿಯನ್ನು ಮೀರಿ ನಡೆದಕ್ಕೂ ನಡೆಯೋದು ದುಃಖಕ್ಕೆ ಕಾರಣ ಆಗುತ್ತೆ. ಭಾವನೆಗಳು ಅಂದರೆ ಕ್ರೋಧ, ಲೋಭ, ಅಸೂಯೆ, ಕಾಮ, ಮದ, ಮೋಹ, ಮತ್ಸರ ನಮ್ಮನ್ನು ಅಸ್ಥಿರಗೊಳಿಸ್ತವೆ. ಇವುಗಳನ್ನು ಸಂಪೂರ್ಣ ನಿಗ್ರಹಿಸಿ ಸ್ಥಿರ ಮನಸ್ಸಿನ ಸ್ಥಿತಿಯನ್ನು ಸಾಧಿಸೋದು ಅಪಥೇಯ. ಇದೇ ಇದೇ ವೈರಾಗ್ಯ. ಆದರೆ ಇದು ಭಾವನೆಗಳ ಅಭಾವ. ವೈರಾಗ್ಯ ಅಂದರೆ ಭಾವನೆಗಳ ಅಭಾವ ಅಲ್ಲ, ಬದಲಿಗೆ ತತ್ವ ಬುದ್ಧಿ ಬುದ್ಧಿಯಿಂದ ನಿಯಂತ್ರಿತವಾದಂಥ ಜೀವನವನ್ನು ನಡೆಸೋದು. ಮಾನವನನ್ನು ಬೇರೆ ಪ್ರಾಣಿಗಳಿಗಿಂತ ವಿಶಿಷ್ಟಗೊಳಿಸಿರೋದು ಬುದ್ಧಿಶಕ್ತಿ. ಆದ್ದರಿಂದ ನಿರ್ಧಾರ, ಕ್ರಿಯೆ, ನೈತಿಕತೆ ಎಲ್ಲವೂ ತಾರ್ಕಿಕ ಆಧಾರದ ಮೇಲೆ ಇರಬೇಕು. ವಿಶ್ವವೇ ಒಂದು ಕುಟುಂಬ, ಅಂದರೆ ನಾವು ಭಾರತೀಯರು ಹೇಳುವಂತೆ ವಸುದೈವಿಕ ಕುಟುಂಬ. ಪ್ರತಿಯೊಬ್ಬರು ಜನಾಂಗ, ರಾಷ್ಟ್ರ, ಜಾತಿ ಇತ್ಯಾದಿ ವಿಭಜನೆಗಳನ್ನು, ಬೇರ್ಪಾಡುಗಳನ್ನು ಮೀರಿದ ವಿಶ್ವ ನಾಗರಿಕರಾಗೋದಕ್ಕೆ ಪ್ರಯತ್ನ ಮಾಡಬೇಕು. ಮಾನವ ತನ್ನ ಎಲ್ಲ ಕರ್ತವ್ಯಗಳನ್ನು ಸಮಾನುಭೂತಿ ಮತ್ತು ಸಹಾನುಭೂತಿ ಮತ್ತು ಸಮಾನತೆಯ ಆಧಾರದ ಮೇಲೆ ಮಾಡಬೇಕು. ನೋವು, ದುಃಖ, ಸಂಕಷ್ಟಗಳು ಜೀವನದ ಸಹಜ ಭಾಗ, ಅವನ್ನ ತಪ್ಪಿಸಲು ಸಾಧ್ಯ ಇಲ್ಲ. ಆದರೆ ಅವುಗಳ ಎದುರು ಸಮಾಧಾನದಿಂದ ನಿಲ್ಲೋದು ನಿಜವಾದ ತತ್ವಜ್ಞಾನ ಗುಣ. ಆಂತರಿಕ ಧೈರ್ಯ ಮತ್ತು ಸ್ಥೈರ್ಯವೇ ಸ್ವಾತಂತ್ರ್ಯದ ಮಾರ್ಗ.
ನೈತಿಕತೆ ಜೀವನದ ಪರಮ ಗುರಿ. ಧನ, ಖ್ಯಾತಿ, ಆನಂದ, ನೋವು ಇವೆಲ್ಲವೂ ಅಸ್ಥಿರ, ಆದರೆ ಸಜ್ಜನತನ ಮಾತ್ರ ಶಾಶ್ವತ ಮೌಲ್ಯ ಅಂತ ಪ್ರತಿಪಾದನೆ ಮಾಡಿದಂಥ ಮಹಾನ್ ತತ್ವಜ್ಞಾನಿ Chrysippus ಸಾವು ಮಾತ್ರ ಅತ್ಯಂತ ಸೋಜಿಗವಾದ್ದು ಮತ್ತು ದುರಂತಮಯವಾದ್ದು ಅಂತ ನಾವು ಹೇಳ್ಬೋದು. ಹೀಗೇನೆ ಜಗತ್ತಿನ ಚರಿತ್ರೆಯಲ್ಲಿ ಮಹಾನ್ ಚಿಂತನೆಗಳನ್ನು ನಡೆಸಿ ಬಹಳ ಅಪರೂಪದ ಕಾರಣಗಳಿಂದ ಸಾವಿಗೆ ಉಂಟಾದ ಇತರ ವ್ಯಕ್ತಿಗಳು ಕೂಡಿದ್ದಾರೆ. ಅವರನ್ನ ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ವಂದನೆಗಳೊಂದಿಗೆ.